ಬಸವಣ್ಣನೇ ತಂದೆ ಬಸವಣ್ಣನೇ ತಾಯಿ ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ದ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಅಂತ ಮಹಾ ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ನೀವು ಮಾಧ್ಯಮದವರೆಲ್ಲ ನೋಡ್ತಿರಬಹುದು ಬಸವಣ್ಣನವ್ರ ಬಗ್ಗೆ ಶಾಸಕ ಬಸವನಗೌಡ ಯತ್ನಾಳವರು ಬಸವಣ್ಣಗೌಡವರು ಬಸವಣ್ಣವರು ಹೊಳೆಗೆ ಹಾರ್ ಜಿಗಿದಿದ್ದಾರೆ ಅನ್ನೋದನ್ನು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟು ಇಡೀ ಬಸವಣ್ಣವರು ಭಕ್ತರು ಮತ್ತು ಲಿಂಗಾಯತ ಸಮುದಾಯನ ಕೆಣಕೋ ಪ್ರಯತ್ನ ಮಾಡಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕ್ರಾಂತಿಕಾರಿ ಸಮುದಾಯಗಳು ಕ್ರಾಂತಿಕಾರಿ ವಿಚಾರಗಳು ಮಹಿಳಾ ಸ್ವಾತಂತ್ರ್ಯ ಜಾತಿ ಅಸ್ಪೃಶ್ಯತೆಗಳನ್ನೆಲ್ಲ ನಿವಾರಣೆ ಮಾಡಿ ಎಂಥ ದೊಡ್ಡ ದೊಡ್ಡ ಸಂಘಟನೆಗಳನ್ನೆಲ್ಲ ಕಟ್ಟಿ ಬಸವಣ್ಣವರು ಅಂಥ ವಿಶ್ವಗುರುವಾದಂಥ ಬಸವಣ್ಣವ್ರಿಗೆ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣವ್ರಿಗೆ ಅವಮಾನ ಎಚ್ಕೋವಂಥ ಕೆಲಸನ ಯತ್ನಾಳವರು ಮಾಡಿದ್ದಾರೆ ನಾವು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಮಠಾಧ್ಯಕ್ಷರು ಎಲ್ಲ ಬಸವ ಸಂಘಟನೆಗಳೆಲ್ಲ ಅವ್ರಿಗೆ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದರು ಕೂಡ ಮೊನ್ನೆ ಅದೇ ರೀತಿ ನಮ್ಮ ಪೀಠದ ಒಬ್ಬರು ಮಠಾಧ್ಯಕ್ಷರ ಬಗ್ಗೆ ಬಸವ ಧರ್ಮದ ಪೀಠಾಧ್ಯಕ್ಷರ ಬಗ್ಗೆ ನೈತಿಕತೆ ಇಲ್ಲ ಅನ್ನೋ ರೀತಿ ಮಾತಾಡಿ ಮತ್ತಷ್ಟು ಬಸವಣ್ಣನವರ ಅನುಯಾಯಿಗಳಿಗೆ ಘೋರ ಅಪರಾಧವನ್ನು ಎಸಗಿದ್ದಾರೆ ಈ ರೀತಿ ಎಸಗಿರೋ ಅವ್ರಿಗೆ ಶಾಸಕರಾದ್ರಂತಹ ಯತ್ನಾಳ್ ಅವ್ರಿಗೆ ಮಾತಾಡೋದು ಅಲ್ಲ ಬಸವಣ್ಣವ್ರ ಹೆಸರನ್ನೇ ಇಟ್ಕೊಂಡು ಬಸವಣ್ಣವ್ರದ್ದು ಭಕ್ತಿಯಲ್ಲಿ ಬಸವಣ್ಣವ್ರ ಹೆಸರು ಹೇಳ್ಕೊಂಡು ಹೋಟು ಮತಗಳನ್ನ ಗಳಿಸಿ ಅವರು ಶಾಸಕರಾದ ಮೇಲೆ ಈ ರೀತಿಯೆಲ್ಲ ಬಸವಣ್ಣವ್ರ ಬಗ್ಗೆ ಅಪಚಾರ ಮಾಡೋದು ಅಕ್ಷಮ್ಯ ಅಪರಾಧ ಕರ್ನಾಟಕದ ಸಾಂಸ್ಕೃತಿಕ ನಾಯಕನ ಬಸವಣ್ಣವ್ರ ಬಗ್ಗೆ ಆಗಿರುವಂಥ ಈ ಅವಮಾನವನ್ನು ಕರ್ನಾಟಕ ರಾಜ್ಯ ಸರ್ಕಾರನೂ ಕೂಡ ಯಾವುದೇ ರೀತಿ ಇನ್ನೂ ಕ್ರಮ ಕೈಗೊಳ್ಳದೇ ಇರೋದು ನಮಗೆಲ್ಲ ಭಾಳ ನೋವಾಗಿದೆ ಶಾಸಕರಾದಂತಹವ್ರ ಬಗ್ಗೆ ಆ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರಾಗಿರ್ಬೋದು ಯಡಿಯೂರಪ್ಪನವರಾಗಿರ್ಬೋದು ಬಸವರಾಜ ಬೊಮ್ಮಾಯಿಯವರಾಗಿರ್ಬೋದು ಅವನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅವನ್ನ ಶಾಸಕ ಸ್ಥಾನದಿಂದ ಇಳಿಸಬೇಕು ಇಲ್ಲಾಂದರೆ ಅವನು ಇಡೀ ಬಸವಪರ ಸಂಘಟನೆಯವ್ರಿಗೆ ಅವನು ಹೇಗೆ ರಾಜಾರೋಷವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅವನು ಬಸವಣ್ಣವರು ಅಂತ ಹೇಳ್ತಾನೆ ಅದೇ ರೀತಿ ಎಲ್ಲರೂ ಎಲ್ಲರ ಕ್ಷಮುಕ್ಷದಲ್ಲಿ ಎಲ್ಲ ಬಸವ ಮಠಾಧೀಶರ ಮುಂದೆ ಅವನು ಕ್ಷಮೆ ಕೇಳಬೇಕು ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಲಿಂಗಾಯತ ಮಹಾಸಭಾ ಹಾಗೂ ದಲಿತ ಪರ ಒಕ್ಕೂಟ ಸಮುದಾಯಗಳು ಹಿಂದುಳಿದ ಎಲ್ಲ ಪರ ಸಂಘಟನೆಗಳು ಇದರ ವಿರುದ್ಧ ತಿರುಗಿಬಿದ್ದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡೋಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ ಇದೇ ರೀತಿ ಅವನಿಗೆ ನಾವು ಎಲ್ಲ ಜಿಲ್ಲಾಧ್ಯಕ್ಷಗಳಿಂದ ಇದ್ದೀವಿ ಅವನು ಎಚ್ಚರಿಸಿಕೊಂಡು ಅವ್ನು ಮಾಡಿದ ತಪ್ಪನ ಕ್ಷಮೆ ಕೇಳಿ ಎಲ್ಲ ಬಸವಣ್ಣನ ಅನುಯಾಯಿಗಳನ್ನ ಕ್ಷಮೆ ಕೋರಿದ್ರೆ ಅವನು ಶಾಸಕ ಸ್ಥಾನದಿಂದ ಉಳಿತಾರೆ ಇಲ್ಲಾಂದರೆ ಮತ್ತೆ ಲಿಂಗಾಯತರ ಗಣಾಚಾರ ಕ್ರಾಂತಿಯನ್ನು ನೋಡಬೇಕಾಗತ್ತೆ ಅಂತೇಳಿ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಅವರು ಒಬ್ಬರು ಶಾಸಕರು ಒಬ್ಬರು ಜವಾಬ್ದಾರಿಯುತವಾದಂಥ ಹುದ್ದೆಯಲ್ಲಿ ಇರುವಂಥವರು ಅವ್ರಿಗೆ ಜವಾಬ್ದಾರಿ ಇದ್ಕೊಂಡು ನಾನು ಯಾವ ರೀತಿ ಮಾತಾಡಬೇಕು ಅಂತ ಪ್ರಜ್ಞೆ ಇಲ್ಲದೆ ಪ್ರಜ್ಞಾಹೀನರಾಗಿ ಮಾತನಾಡ್ತಿರೋದು ತುಂಬ ಖಂಡನೀಯ ಇಂಥವ್ರನ್ನ ಮೋದಿಜಿಯವರಾಗ್ಬೋದು ನಮ್ಮ ರಾಜ್ಯಾಧ್ಯಕ್ಷರು ಬಿ ಜೆ ಪಿ ರಾಜ್ಯಾಧ್ಯಕ್ಷರಂಥ ವಿಜೇಂದ್ರ ಅವರು ಇರ್ಬೋದು ಇವ್ರನ್ನ ಉಚ್ಚಾಟನೆ ಮಾಡ್ಕಂಡು ಮಾಡ್ದೇ ಮಡಿಕೊಂಡಿರೋದು ದುರ್ದೈವ ಅದರಲ್ಲೂ ನಮ್ಮ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಬಸವಣ್ಣವ್ರ ಬಗ್ಗೆ ತುಂಬ ಅಗಾಧವಾದ ಪ್ರೀತಿ ಗೌರವಗಳನ್ನು ಇಟ್ಕೊಂಡಿರುವಂಥವ್ರು ಇಂಥವ್ರು ಮಾಡಿದಾಗ ಅಂಥವ್ರ ಮೇಲೆ ಒಂದು ಶಿಸ್ತಿನ ಕ್ರಮ ಕೈಗೊಳ್ಳದೇ ಇರುವುದು ನಮಗೆ ಎಲ್ಲರಿಗೂ ಒಂದು ಆತಂಕ ಆಗಿದೆ ಕರ್ನಾಟಕ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು ಬಸವಣ್ಣಗೌಡನ ಪಾಟೀಲ್ ಯತ್ನಾಳ್ ಅಂಥವ್ರ ಮೇಲೆ ಅವರಿಗೆ ಒಳ್ಳೆಯ ಕಾನೂನಪ್ಪ ಕ್ರಮವನ್ನು ಜರುಗಿಸಿ ಅವ್ರಿಗೆ ದೊಡ್ಡ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ಈ ಮುಖಾಂತರ ನಾವು ಆಗ್ರಹ ಮಾಡ್ತಾ ಇದೇ ರೀತಿ ಇಂಥ ಒಬ್ಬ ಶಾಸಕರ ಸ್ಥಾನದಲ್ಲಿ ಇತ್ಕೊಂಡಿರೋರೇ ಈ ಥರ ಹೇಳಿಕೆ ಕೊಟ್ಟರೆ ಇನ್ನು ಬಾಕಿಯವ್ರಿಗೆ ಹಂಗೆ ಕೆಲವರು ಏನು ಮಾಡ್ತಾ ಇದ್ದಾರೆ ರಾಜಕಾರಣಿಗಳು ಹೇಳುವಾಗ ಲಿಂಗಾಯತ ರೆಸ್ತನೇ ಹೇಳ್ಕೊತಾರೆ ಬಸವಣ್ಣವರ ಹೇಳ್ತಾರೆ ರಾಜಕಾರಣಕ್ಕೆ ಬರ್ತಾರೆ ಆದರೆ ಬಸವಣ್ಣವ್ರ ತತ್ವ ಆದರ್ಶಗಳನ್ನೇ ಧೂಳಿಪಾಠ ಮಾಡ್ತಾ ಇದ್ದಾರೆ ಬಸವಣ್ಣವರ ಆದರ್ಶ ತತ್ವ ಏನು ಲಿಂಗಾಯತ ಆದವರು ಭಸ್ಮ ಹಾಕಬೇಕು ಕೊರಳಲ್ಲಿ ಲಿಂಗು ಇರಬೇಕು ಅವ್ರು ಮಾತ್ರ ಲಿಂಗಾಯತ ಅಂತ ಹೇಳ್ತಾರೆ ಆದರೆ ನಮ್ಮ ರಾಜಕಾರಣಿಗಳು ಯಾವುದೋ ಒಂದು ಸಂಘಟನೆ ಓದೈಸಕ್ಕೋಗ್ಸರ ಇವರೇ ನಾಮ ಹಾಕೊಂಡು ಧರ್ಮದ ಹುರಿವನ್ನೇ ಬಿಟ್ಬಿಟ್ಟು ಬಸವಣ್ಣವ್ರ ಹೆಸರನ್ನೇ ಎಳೆದು ಬಿಟ್ಬಿಟ್ಟು ಬಸವಣ್ಣವ್ರ ಹೆಸರನ್ನ ಈಳಸ್ತಾ ಇದ್ದರೆ ಕಡೆಗಣಿಸ್ತಾ ಇದ್ದರೆ ಅಂಥವ್ರ ವಿರುದ್ಧ ಮಾತನಾಡಿ ಅವ್ರನ್ನ ಕ್ರಮ ಕೈಗೊಳ್ಳದಿರೋದು ಇದು ದುರ್ದೈವ ಇದನ್ನು ನಮ್ಮ ಸಂಘಟನೆ ಕಡಖಂಡ ಖಂಡನೆ ಮಾಡ್ತದೆ ಇದೇ ರೀತಿ ಮುಂದುವರೆದೇ ನಾವು ಎಲ್ಲ ರೀತಿಯ ಹೋರಾಟಕ್ಕೆ ಮುಂದಾಗಬೇಕಾಗ್ತದೆ ಬಸವನಗೌಡ ಪಾಟೀಲ್ ಎಲ್ಲಿ ಎಲ್ಲಿ ಕಡೆ ಬರೆದು ಎಲ್ಲಿ ಯಾವ ಕಡೆ ಬರ್ತಾರೆ ಅವು ಬಂದ ಕಡೆಯೆಲ್ಲ ಅವ್ರಿಗೆ ಧಿಕ್ಕಾರವನ್ನು ಕೂಗಿ ಅವ್ರಿಗೆ ನಮ್ಮ ತಾಲೂಕಿನಿಂದ ಜಿಲ್ಲೆಯಿಂದ ಅವ್ರನ್ನ ಆ ಿಗೆ ಓಡಿಸುವಂಥ ಕೆಲಸಗಳನ್ನ ನಾವು ಮುಂದಿನ ದಿನ ಮಾಡಬೇಕಾಗ್ತದೆ ಇವೆಲ್ಲದಕ್ಕೂ ಅವಕಾಶ ಕೊಡದೇ ರಾಜ್ಯ ಸರ್ಕಾರ ಅವ್ರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ನಾವು ಈ ಮುಖರನ್ನ ನಾವು ಅವ್ರಿಗೆ ಆಗ್ರಹ ಮಾಡ್ತಾಯಿದ್ದೇವೆ ಇದ್ದೇವೆ ಸರ್ ಮರಣ ಇದು ಬಾಂಧವ್ಯಗಳ ಬೆಸುಗೆ